ಅಂದ್ರೆ ಈ ಇನ್ಶೂರೆನ್ಸ್ ಇಸ್ಲಾದ ಕೋಆರ್ಡಿನೇಟರ್ ಆಗಿ, ಮಂಗಳೂರು ಯೂನಿಟ್ನ ಕೋಆರ್ಡಿನೇಟರ್ ಆಗಿ Harsha DSoza ಅವರು ಇದ್ದಾರೆ. ನಾನು ಕೃಷ್ಣ ಮರಾಠೆ ಡೆಪ್ಯೂಟಿ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ರಾಜ್ಯ ಘಟಕದಿಂದ ಆಳ್ವರು ದೇವದಾಸ್ ಆಳ್ವರು, ಶ್ರೀ ದೇವದಾಸ್ ಆಳ್ವರು ಪ್ರತಿನಿಧಿಸ್ತಾ ಇದ್ದಾರೆ. ಹಾಗೆ ಹಿರಿಯ ಸರ್ವೇಯರ್ ಆಗಿ ಪ್ರವೀಣ್ ಕುಮಾರ್ ಕಾಮತ್ ಅವರು ಇವತ್ತು ನಮ್ಮ ಇನ್ಶೂರೆನ್ಸ್ ಸರ್ವೇಯರ್ ಆಗಿ ಕೆಲಸ ಮಾಡ್ತಿರುವಂತಹ ಪ್ರವೃತ್ತರಾಗಿರುವಂತಹ ಮಂಗಳೂರಿನಿಂದ ಬಹಳ ದೂರದಿಂದ ಸರ್ವೇಯರ್ಗಳು ಬಂದಿದ್ದಾರೆ. ಅವರನ್ನು ಕೂಡ ಆತ್ಮೀಯ ಮಿತ್ರರನ್ನು ನಾನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಎಲ್ಲ ಮಿತ್ರರನ್ನು ಸೇರಿದವರನ್ನು, ಹಾಗೆ ಈ ಕಂಪನಿಗಳು ಕೂಡ ವಿಮಾ ಕ್ಷೇತ್ರವನ್ನು ಪ್ರವೇಶ ಮಾಡಿವೆ. ಇದರಿಂದಾಗಿ ಕೆಲವು ಪ್ರಯೋಜನಗಳು ಕೂಡ ಆಗಿದೆ, ಹೆಚ್ಚು ಪೆನೆಟ್ರೇಷನ್ ಆಗಿದೆ ಇನ್ಶೂರೆನ್ಸ್ ಜಗತ್ತಿನಲ್ಲಿ. ಹಾಗೆಯೇ ಕೆಲವಾರು ತೊಂದರೆಗಳು ಕೂಡ ಆಗ್ತಾ ಉಂಟು. ಹಾಗಾಗಿ ಇನ್ಶೂರರಿಗೆ ಆಗುವಂತಹ ತೊಂದರೆಗಳ ಬಗ್ಗೆ ಜನಾಭಿಪ್ರಾಯವನ್ನು ರೂಪಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು, ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದೇವೆ.
IRDAI ಅಂದ್ರೆ Insurance Regulatory and Development Authority of India. ಈ ಎಲ್ಲಾ ವಿಮಾ ಸಂಸ್ಥೆಗಳು ಹೇಗೆ ಬ್ಯಾಂಕಿಂಗ್ಗೆ RBI ಇದೆ, ಅದೇ ರೀತಿ IRDAI ಎನ್ನುವ ಶಾಸನಾತ್ಮಕ ಹಾಗೂ ಕಾನೂನಾತ್ಮಕವಾದ ಒಂದು ಸಂಸ್ಥೆಯಿಂದ ಅವರು ಹೇಳಿದ ಕೆಲವು ಗೈಡ್ಲೈನ್ಸ್ ಪ್ರಕಾರ ಎಲ್ಲ ಇನ್ಶೂರೆನ್ಸ್ ಕಂಪನಿಗಳು ಅವರ ವ್ಯವಹಾರಗಳನ್ನು ಮಾಡಬೇಕಾಗ್ತದೆ. ಅದನ್ನು ಮೀರಿ ಹೋಗುವ ಹಾಗೆ ಇಲ್ಲ. ಅದೇ ರೀತಿ ಯಾವುದೇ ವಿಮಾದಾರನಿಗೆ ನಷ್ಟ ಉಂಟಾದಾಗ ಅವರ ನಷ್ಟವನ್ನು ನಿರ್ಧರಿಸಲಿಕ್ಕೆ ಒಂದು ಸಂಸ್ಥೆಯನ್ನು ಭಾರತ ಸರ್ಕಾರ ಮಾಡಿದೆ.
Press meet.
ಅದುವೇ ಇಸ್ಲಾ, ಅಂದ್ರೆ Indian Institute of Insurance Surveyors and Loss Assessors. ನಾವು ಲೈಸೆನ್ಸ್ಡ್ ಇಂಡಿಪೆಂಡೆಂಟ್ ಸರ್ವೇಯರ್ಸ್. ಹೇಗೆ ಒಬ್ಬ ಇದರಲ್ಲಿ ಜನಜಾಗೃತಿ ಮೂಡಿಸುವಂಥದ್ದು, ಯಾವಾಗ ಒಬ್ಬ ತನ್ನ ಪ್ರಾಪರ್ಟಿ, ಅಂದ್ರೆ ಅದು ವೆಹಿಕಲ್ ಇರಲಿ, ಮನೆ ಇರಲಿ, ಬಿಲ್ಡಿಂಗ್ ಇರಲಿ, ಇವನ್ ಅಗ್ರಿಕಲ್ಚರಲ್ ಪ್ರಾಡಕ್ಟ್ ಇರಲಿ, ಅಗ್ರಿಕಲ್ಚರ್ ಕ್ರಾಪ್ಸ್ ಇರಲಿ, ಎಲ್ಲವನ್ನು ವಿಮೆ ಮಾಡಿಸಿದಾಗ ಅದರಲ್ಲಿ ಅವನಿಗೆ ಅಕಸ್ಮಾತ್ ಏನಾದರೂ ನಷ್ಟ ಉಂಟಾದರೆ, ಯಾವುದೇ ರೀತಿಯಿಂದ ಅದು ನಷ್ಟ ಉಂಟಾದರೆ, ಆ ನಷ್ಟವನ್ನು ನಿರ್ಧರಿಸುವ ಜವಾಬ್ದಾರಿ ಈ ನಮ್ಮ ಇಸ್ಲಾದ Independent Insurance Surveyors and Loss ಅಸೆಸರ್ಸ್ಗಳು. ಯಾವಾಗ ಈ ಖಾಸಗಿ ಕಂಪನಿಗಳು ಈ ಭಾರತದಲ್ಲಿ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಎಂಟರ್ ಆಗಿದ್ದಾವೋ, ಅವರ ಬಿಸ್ನೆಸ್ ನಾವು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಆದ್ರೆ ಅವರು ಈ ನಷ್ಟ ಉಂಟಾದಾಗ ಯಾವಾಗ ಇನ್ಶೂರೆನ್ಸ್ ಕ್ಲೇಮ್ ಲಾಡ್ಜ್ ಆಗ್ತದೋ ಆಗ ಅವರು ನಡ್ಕೊಳ್ಳುವಂತ ರೀತಿಯನ್ನು ನಾವು ಜನಜಾಗೃತಿ ಮೂಲಕ ಎಲ್ಲಾ ವಿಮಾದಾರಗಳಿಗೆ ಗೊತ್ತಾಗಬೇಕು. ಖಾಲಿ ವಿಮೆ ಇನ್ಶೂರೆನ್ಸ್ ಕಟ್ಟಿದ ಕೂಡಲೇ ಜವಾಬ್ದಾರಿಯಲ್ಲಿ ಮುಗಿಲಿಲ್ಲ, ಮತ್ತೆ ಅವನ ಹಕ್ಕು ಏನು ಅಂತದನ್ನು ನಾವು ಜನಜಾಗೃತಿ ಮೂಡಿಸ್ಬೇಕು ಎಲ್ಲರಲ್ಲಿ.
ಹಾಗಿರುವಾಗ ಯಾವುದೇ ಈ ಪರ್ಟಿಕ್ಯುಲರ್ಲಿ ಮೋಟಾರ್ ವಾಹನ ಆಕ್ಸಿಡೆಂಟ್ ಆದಾಗ 50,000ದ ಮೇಲೆ ನಷ್ಟವನ್ನು ಅವ ಅಲ್ಲಿ ಕ್ಲೈಮ್ ಲಾಡ್ಜ್ ಮಾಡಿದಾಗ ಆ ನಷ್ಟವನ್ನು ನಿರ್ಧರಿಸಬೇಕಾದದ್ದು ಇಸ್ಲಾದ ಇಂಡಿಪೆಂಡೆಂಟ್ ಸರ್ವೇಯರ್ಸ್ಗಳು. ಅವರಿಗೆ ಏನ್ ಮಾಡ್ತಾ ಇದ್ದಾರೆ, ಅವರದೇ ಖಾಸಗಿ ಕಂಪನಿಗಳು ಅವರದೇ ಓನ್ ಎಂಪ್ಲಾಯೀಸ್ಗಳನ್ನು ಅದಕ್ಕೆ ಡೆಪ್ಯೂಟ್ ಮಾಡ್ತಾ ಇದ್ದಾರೆ. ಆಲೋಚನೆ ಮಾಡಬಹುದು, ಯಾವುದೇ ಕಂಪನಿಯ ಎಂಪ್ಲಾಯಿ ತನ್ನ ಕಂಪನಿಯ ಪರವಾಗಿಯೇ ರಿಪೋರ್ಟ್ ಕೊಡ್ತಾನೆ ವಿನಃ ವಿದೌಟ್ ಪ್ರಿಜುಡಿಸ್ ಅಂದ್ರೆ ನಿಷ್ಪಕ್ಷಪಾತವಾಗಿ ರಿಪೋರ್ಟ್ ಕೊಡ್ಲಿಕ್ಕೆ ಅವನಿಂದ ಸಾಧ್ಯ ಇಲ್ಲ. ಸೊ ಅದನ್ನು ಅವರು ವೈಲೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲ ವಿಮಾದಾರರು ಅಂದ್ರೆ ಪಾಲಿಸಿ ಹೋಲ್ಡರ್ಗಳಿಗೆ ನಿಮ್ಮ ಪತ್ರಿಕೆಯ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಜನಜಾಗೃತಿಯನ್ನು ಉಂಟು ಮಾಡಿ ಅವರ ಹಕ್ಕುಗಳು ಏನು ಅಂತ ಹೇಳುವಂಥದ್ದನ್ನು ನಾವು ಅವರಿಗೆ ತಿಳಿ ಹೇಳಬೇಕಾಗ್ತದೆ ಈ ರೀತಿ ಈ ಸಮಯದಲ್ಲಿ. ಹಾಗಾಗಿ ದಯವಿಟ್ಟು ನೀವು ಪತ್ರಿಕೆಯವರು ನಮ್ಮೊಂದಿಗೆ ಸಹಕರಿಸಿದ್ರೆ ನಾವು ಇದೇ ರೀತಿಯ ಜನಜಾಗೃತಿಯನ್ನು ಎಲ್ಲ ಕಡೆಯಲ್ಲಿ ಹಾಕಬೇಕು. ಪಾಲಿಸಿ ಹೋಲ್ಡರ್ನ ಹಕ್ಕು, ಅವನ ಕ್ಲೈಮ್ ಬಂದಾಗ ಯಾವ ರೀತಿ ಅವನಿಗೆ ನಷ್ಟ ಪರಿಹಾರ ಕೊಡಬೇಕು ಅಂತ ಹೇಳುವಂಥದ್ದನ್ನ ನಾನಿಲ್ಲಿ ಹೇಳಿ ಬಯಸ್ತೇನೆ. ಇದನ್ನು ಇಸ್ಲಾ ಇದು ಮೆಂಬರ್ ಆಗಿರುವಂತಹ ಇಂಡಿಪೆಂಡೆಂಟ್ ಸರ್ವರ್ಗಳೇ ಅದನ್ನು ನಿರ್ಧಾರ ಮಾಡಬೇಕು. ಅಲ್ಲಿ ಅನ್ಯಾಯ ಆಗ್ತಾ ಇದೆ.
ಪಾರ್ಟಿಯವ್ರು ಹೇಳ್ಬೇಕಾಯ್ತು ಅಲ್ವಾ? ಪಾರ್ಟಿಯವರಾಗೆ ಹೇಳ್ಬೇಕು.
ಹೌದು ಹೌದು, ಅನ್ಯಾಯ ಆಗ್ತಾ ಇದೆ. ನನಗೆ ಅದು ಸರಿ ಕಾಣುವುದಿಲ್ಲ. ನಿಮ್ಮ ಇದರಲ್ಲಿ ಈ ಪಾಲಿಸಿ ಕಂಡೀಷನ್ ಪ್ರಕಾರ ನನ್ನ ನಷ್ಟವನ್ನು ನೀವೇ ಇನ್ಶೂರೆನ್ಸ್ ಕಂಪನಿ ಎಂಪ್ಲಾಯಿಗಳೇ ನಿರ್ಧಾರ ಮಾಡೋದು ಸರಿಯಲ್ಲ. ಅದಕ್ಕೊಂದು ಇಂಡಿಪೆಂಡೆಂಟ್ ಬಾಡಿ ಇದೆ, ಆ ಇಂಡಿಪೆಂಡೆಂಟ್ ಬಾಡಿಯಿಂದಲೇ ಅದನ್ನು ಸರಿ ಮಾಡಬೇಕು. ಅದಕ್ಕೆ ಸರಿಯಾದ ಕೆಲವು ಮಾರ್ಗದರ್ಶನಗಳು ಕೊಟ್ಟಿದೆ. ನೀವು ಟೆಕ್ನಿಕಲ್ ಕ್ವಾಲಿಫೈಡ್ ಆಗಿರಬೇಕು, ಒಂದು ಸೀನಿಯರ್ ಸರ್ವೇಯರ್ ಅಂಡರ್ ಫಸ್ಟಿಗೆ ಟ್ರೈನಿಂಗ್ ಆಗಿರಬೇಕು, IRDA conduct ಮಾಡುವಂತ ಎಕ್ಸಾಮ್ ಆಗಿರ್ಬೇಕು. ಆ ಎಕ್ಸಾಮ್ ಎಲ್ಲ ಪಾಸ್ ಆದ ನಂತರವೇ ನಿಮಗೆ ಲೈಸೆನ್ಸ್ ಸಿಗುವಂಥದ್ದು. ಅಲ್ಲಿ ಕಂಪನಿ ಎಂಪ್ಲಾಯ್ ಏನಾಗ್ತಾ ಇದೆ, ಅವ ಯಾವುದೇ ಒಂದು ವರ್ಕ್ಶಾಪ್ ಅಲ್ಲಿ ಒಂದು ಸರ್ವಿಸ್ ಅಡ್ವೈಸರ್ ಆಗಿದ್ದವ ಅಥವಾ ನಾನ್ ಟೆಕ್ನಿಕಲ್, ಈಗ ಒಂದು ಆಪರೇಷನ್ ಅನ್ನು ಕಂಪೌಂಡರ್ ಮಾಡೋದಕ್ಕೂ ಡಾಕ್ಟರ್ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಅದೇ ರೀತಿಯಲ್ಲಿ ಅಲ್ಲಿ ಅವ ಅನ್ಕ್ವಾಲಿಫೈಡ್ ಪರ್ಸನ್ ಅದನ್ನು ಅಸೆಸ್ ಮಾಡ್ತಾ ಇದೆ. ಸೊ ಅದನ್ನು ಅವರಿಗೆ ಜಾಗೃತಿ ಕೊಡಬೇಕು, ಮೂಡಿಸಬೇಕು ವಿಮಾದಾರ ಪಾಲಿಸಿ ಹೋಲ್ಡರ್ಗಳಿಗೆ. ಕೊಡ್ತೇನಂತ ಎಗ್ರಿ ಮಾಡುವುದು, ಮತ್ತೆ ಕೊಡದೇ ಇರುವಂತದ್ದು, ಅಂಥದ್ದೆಲ್ಲ ಸುಮಾರು ವಿಷಯಗಳಿದ್ದಾವೆ ಅದರೊಳಗೆ. ಹಾಗಾಗಿ ಈ ಪಾಲಿಸಿ ಹೋಲ್ಡರ್ ಯಾವಾಗ ತನ್ನ ಲಾಸ್ ಮೋರ್ ದನ್ 50,000 ಇದೆಯೋ ಆಗ ಅವರು ನೇರವಾಗಿ ಅದನ್ನು ಒಬ್ಜೆಕ್ಟ್ ಮಾಡಬೇಕು. ನೀವು ಅದು ನಿಮ್ಮ ಎಂಪ್ಲಾಯಿಗಳು ಸರಿ ಅಸೆಸ್ ಮಾಡೋದು ಸರಿಯಲ್ಲ.
ಗೌರ್ಮೆಂಟ್ ಕಂಪನಿಯವರು ಇದ್ದಾರೆ, ಒಂದು 4 ಗೌರ್ಮೆಂಟ್ ಕಂಪನಿಯವರು ಇದ್ದಾರೆ, ಒಂದು 24 ಖಾಸಗಿ ಕಂಪನಿಯವರಿದ್ದಾರೆ. ಈಗ ಗೌರ್ಮೆಂಟ್ನವರು ಕಂಪನಿಯವರು ಈ ಕಾನೂನನ್ನು 50,000ಕ್ಕಿಂತ ಜಾಸ್ತಿ ಇದ್ದದನ್ನು ಸರ್ವೇರಿಗೆ ಕೊಡೋದು, 1 ಲಕ್ಷಕ್ಕಿಂತ ಜಾಸ್ತಿ ನಾನ್ ಮೋಟರ್ ಇದ್ದದನ್ನು ಸರ್ವೇರಿಗೆ ಕೊಡೋದು, ಅದನ್ನು ಪಾಲನೆ ಮಾಡ್ತಾ ಇದ್ದಾರೆ. ಆದ್ರೆ ಹೆಚ್ಚಿನ ಖಾಸಗಿ ಸಂಸ್ಥೆಯವರು ಅದನ್ನು ಪಾಲನೆ ಮಾಡ್ತಾ ಇಲ್ಲ. ಇದರಿಂದ ಏನು ಸಮಸ್ಯೆ ಅಂತ ಹೇಳಿದ್ರೆ, ಈಗ ಅವರ ಎಂಪ್ಲಾಯಿ, ಅವರ ಕೆಲಸಗಾರರೇ ಇದನ್ನು ಅಸೆಸ್ಮೆಂಟ್ ಅನ್ನು ಮಾಡ್ತಾ ಇದ್ದಾರೆ. ಈಗ ಒಬ್ಬರು ಕೆಲಸಗಾರರು ಇಲ್ಲದ್ರೆ ಕಾರ್ಮಿಕರು ಆ ಸಂಸ್ಥೆಯ ಹಿತದೃಷ್ಟಿಯನ್ನು ಇಟ್ಟೇ ಇದನ್ನು ಮಾಡುದು, ಕೆಲಸ ಮಾಡುದು ಯಾವ ಸಂಸ್ಥೆಯಲ್ಲಿ ಸಹ. ಹಾಗೆ ನಮ್ಮ ಇನ್ಶೂರೆನ್ಸ್ ಕಂಪನಿಗೆ ಒಂದು ಕ್ಲೇಮ್ ಬರುವಾಗ ಎಷ್ಟು ಕಡಿಮೆ ಕೊಡ್ಲಿಕ್ಕೆ ಆಗ್ತದೆ ಅದನ್ನು ನೋಡುದು ಅವರದ್ದು ಕೆಲಸ. ಯಾಕೆಂದ್ರೆ ಅವರು ಇದು ಎಂಪ್ಲಾಯೀಸ್, ನಾವು ಎಂಪ್ಲಾಯೀಸ್ ಅಲ್ಲ. ನಮಗೆ ಸೆಂಟ್ರಲ್ ಗವರ್ಮೆಂಟ್ ನಿಂದ ಒಂದು IRD ಒಂದು ಲೈಸೆನ್ಸ್ ಇದೆ. ಅದರ ಪ್ರಕಾರ ನಾವು ನ್ಯಾಯಸಮ್ಮತವಾಗಿ ನಾವು ಒಂದು ಅಸೆಸ್ಮೆಂಟ್ ಮಾಡ್ತೇವೆ. ಇನ್ಶೂರೆನ್ಸ್ ಕಂಪನಿಯವರಿಗೆ ಪರವಾಗಿ ಸಹ ಅಲ್ಲ, ಮತ್ತೆ ಯಾರಿಗೆ ಕ್ಲೇಮ್ ಕೊಟ್ಟವರಿಗೆ ಸಹ ಪರವಾಗಿ ಅಲ್ಲ. ನಾವು ಅದು ಒಂದು ನ್ಯಾಯಯುತವಾಗಿ ಅವರಿಗೆ ಒಂದು ಇದು ಪರಿಹಾರ ಸಿಗುವ ಹಾಗೆ ನಾವು ಒಂದು ರಿಪೋರ್ಟ್ ಮಾಡ್ತೇವೆ. ಆದರೆ ಒಂದು ಎಂಪ್ಲಾಯಿ ಮಾಡುವಾಗ ಅವನಿಗೆ ಆ ಟೈಪ್ನಲ್ಲಿ ಮಾಡಲಿಕ್ಕೆ ಆಗುದಿಲ್ಲ. ಆದ್ದರಿಂದ ನಾವು ಇದನ್ನು ಒಂದು ತಮ್ಮ ಮುಂದೆ ಇಡ್ತಾ ಇದ್ದೇವೆ. ದೊಡ್ಡ ದೊಡ್ಡ ಕ್ಲೇಮ್ ಇದ್ರೆ ಅದನ್ನು ಆದಷ್ಟು ಮುಂದಕ್ಕೆ ಹಾಕುದು, ಮುಂದಕ್ಕೆ ಹಾಕಿ ಹಾಕಿ ಇವನಿಗ ಸಹ ಸಾಲ ಮಾಡಿ ಲಕ್ಷಗಟ್ಟಲೆ ರೂಪಾಯಿ ಕಂಪನಿಯಿಂದ ಅವರ ದುಡ್ಡನ್ನು ಕೊಟ್ಟು ಅವನು ಇದು ಮಾಡ್ತಾ ಇದ್ದಾನೆ, ವೆಹಿಕಲ್ ಅನ್ನು ತಂದಿದ್ದಾನೆ. ಅವನಿಗೆ ಎಷ್ಟು ಬೇಗ ಕ್ಲೇಮ್ ಸೆಟಲ್ ಆಗ್ತದೆ ಅಷ್ಟು ಒಳ್ಳೇದು. ಇವರು ಏನ್ ಮಾಡುದು ಅಂತ ಹೇಳಿದ್ರೆ, ಆ ದೊಡ್ಡ ದೊಡ್ಡ ಕ್ಲೇಮ್ ಅನ್ನು ಮುಂದೆ ಮುಂದೆ ಹಾಕುದು. ಮುಂದೆ ಮುಂದೆ ಹಾಕುವುದರಿಂದ ಅವನ ಮೇಲೆ ಒಂದು ಪ್ರಭಾವ ಬೀಳುದು. ಅವನ ಕಡೆಗೆ ನೀವು ಎಷ್ಟು ದುಡ್ಡು ಕೊಡ್ತೀರಿ ಅಷ್ಟನ್ನು ನಾನು ತಗೊಳ್ತೇನೆ ಅಂತ ಒಂದು ಪರಿಸ್ಥಿತಿ. ಕೆಲವೆಲ್ಲ ಚೇಂಜಸ್ ಕೆಲವು ಕಂಪನಿಯವರು ಮಾಡಿದ್ದಾರೆ, ಕೆಲವು ಕಂಪನಿಯವರು ಇನ್ನೂ ಸಹ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನು ಪ್ರೈವೇಟ್ ಕಂಪನಿಯಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಅವರು ಹೇಳ್ತಾರೆ, ನಿಮ್ಮ ವೆಹಿಕಲ್ ಈಗ ರಿಪೇರಿ ಆಗಿದೆ, ಅದನ್ನು ನೀವು ದುಡ್ಡು ಕೊಟ್ಟು ನೀವು ಕೊಂಡೋಗಿ ಅಂತ ಹೇಳ್ತಾರೆ. ಈಗ ನೀವು ನಿಮ್ಮ ವೆಹಿಕಲ್ ಅನ್ನು ದುಡ್ಡು ಕೊಟ್ಟು ನೀವು ಕೊಂಡೋದ ನಂತರ ಅವರು ಎಷ್ಟು ನಿಮಗೆ ಪರಿಹಾರ ಕೊಡ್ತಾರೆ ಅದನ್ನೇ ನೀವು ತಗೊಳ್ಬೇಕಾಗ್ತದೆ. ಏಕೆಂದರೆ ನಿಮ್ಮ ಕೈಯಲ್ಲಿ ವೆಹಿಕಲ್ ಬಂತು, ಬಿಲ್ ಅಲ್ಲಿ ಉಂಟು, ಇನ್ನು ಅದರಿಂದ ಯಾರು ಹೋಗುದು? ಕನ್ಸ್ಯೂಮರ್ ಫೋರಂಗೆ ಹೋಗುದಾ, ಇಲ್ಲದ್ರೆ ಕೋರ್ಟಿಗೆ ಹೋಗುದಾ? ಇದಕ್ಕೆಲ್ಲ ಟೈಮ್ ವೇಸ್ಟ್ ಆಗ್ತದೆ. ಜನರಿಗೆ ಹೆಚ್ಚಿನವರಿಗೆ ಈ ವಿಷಯ ಬೇಡ. ಅದನ್ನು ಪ್ರೈವೇಟ್ ಇನ್ಶೂರೆನ್ಸ್ ಕಂಪನಿಯವರು ತಿಳಿದುಕೊಂಡು ಇದನ್ನು ಈ ರೀತಿ ಅವರು ಮಾಡ್ತಾರೆ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ. ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. 16 ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ 1 ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ 08256234760.